ನಾವು ಮನೇಲಿ ಹೆಂಗ್ ಮಾಡ್ತೀವೋ ಹಂಗೆ ಮಾಡ್ತಾರೆ. ಜಾಸ್ತಿ ಮಸಾಲೆ ಎಲ್ಲ ಏನೂ ಇರಲ್ಲ, ನ್ಯಾಚುರಲ್ ಆಗಿರುತ್ತೆ.
ಹಾಂ ಹಾಂ ಓಕೆ. ಸೊ ಒಂದ್ಸಲ ತಿಂದರೆ ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ ಪ್ರತಿ ವಾರ.
ಅದಕ್ಕೆ ವೀಕ್ಲಿ ಬರ್ತಾ ಇರ್ತೀವಿ. ಹಾ.
ಓಕೆ. ನಮ್ಮ Suri Sante ಚಾನೆಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆದ್ಮೇಲೆ ಬೆಳಗ್ಗೆ ಬೆಳಗ್ಗೆ ಫ್ರೆಶ್ ಕಾಲ್ ಸೂಪು, ಇಡ್ಲಿ, ಬಿರಿಯಾನಿ ಮತ್ತು ಮಟನ್ ಕೈಮಾ ಇದು ಯಾರಿಗೆ ಬೇಕು ಅನ್ಸುತ್ತೋ ಖಂಡಿತ ಇಲ್ಲಿಗೆ ಬನ್ನಿ. ಅವಲಳ್ಳಿ BDA park ಎದುರುಗಡೆ ಬಸ್ ಸ್ಟ್ಯಾಂಡ್ ಇದೆ. ಇದು ಎಸ್ಪೆಷಲಿ ಸಂಡೇ ಅಂತೂ ಭಾಳ ವಿಶೇಷವಾಗಿ ಮಾಡ್ತಾರೆ. ಆಮೇಲೆ ಅತಿ ಕಡಿಮೆ ಪ್ರೈಸು, ತುಂಬ ಫ್ರೆಶ್ ಆಗಿದೆ, ಸಿಕ್ಕಾಪಟ್ಟೆ ಜನ ಇದ್ದಾರೆ. ಬನ್ನಿ ಅಲ್ಲಿ ತಿಂದವ್ರನ್ನ ಮಾತಾಡಿಸ್ಕೊಂಡು ಮತ್ತೆ ಏನು ವಿಶೇಷ ಇದೆ ಅಂತ ತಿಳ್ಕೊಂಬರೋಣ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ಎಷ್ಟು ಜನ ಸೇರಿದ್ದಾರೆ ಇಲ್ಲಿ?
ನಾಷ್ಟ ನಾಷ್ಟ ಬೆಳಿಗ್ಗೆ ನಾಷ್ಟ, ಕಾಲು ಸೂಪು, ಕಾಲು ತಲೆ ತಲೆ ಮಟನ್ನು, ಬಿರಿಯಾನಿ, ಕಾಲು ಸೂಪ್ ಎಲ್ಲ ಚೆನ್ನಾಗಿರುತ್ತೆ.
ಓ, ಬೆಳಿಗ್ಗೆ ನಾಷ್ಟ. ಹಾಂ ಹಾಂ ಹಾಂ.
ಅದಕ್ಕೋಸ್ಕರ
ಡೈಲಿ ಇರುತ್ತಾ ಇಲ್ಲಿ?
ಡೈಲಿ ಇರುತ್ತೆ.
ಹಾಂ
ವಾರ ಭಾನುವಾರ ದಿವಸ ರಶ್ ಇರುತ್ತೆ, ಡೈಲಿ ಇರುತ್ತೆ, ಡೈಲಿನೂ ಫುಲ್ ರಶ್ ಇರುತ್ತೆ.
ಹಾಂ
ಈ ಥರ ಮಧ್ಯಾಹ್ನ ಊಟನೂ ಇರುತ್ತೆ, ಬಂದು ಊಟ ಮಾಡ್ಬೋದು.
ಹಾಂ. ಓಕೆ. ಓ, ಬೆಳಿಗ್ಗೆ ತಿಂಡಿ, ಮಧ್ಯಾಹ್ನ ಊಟ.
ಊಟ
ಬಿಸಿ ಬಿಸಿ ಕಾಲ್ ಸೂಪು, ಇಡ್ಲಿ, ಬಿರಿಯಾನಿ ಬೇಕಂದ್ರೆ ಇಲ್ಲಿಗೆ ಬಂದ್ರೆ ಆಯಿತು.
ಬಂದರೆ ಆಯಿತು, ಚೆನ್ನಾಗಿರುತ್ತೆ.
ಓಕೆ. ಎಷ್ಟಣ್ಣ ರೇಟು?
ಇಲ್ಲಿ ಕಾಲು ಸೂಪು 20 ರೂಪಾಯಿ, ಕಾಲು ಒಂದು 120 ರೂಪಾಯಿ,
ಹಾಂ ಹಾಂ.
ಬಿರಿಯಾನಿ 70 ರೂಪಾಯಿ.
ಓಕೆ
ಮಧ್ಯಾಹ್ನ ತಲೆ ಮಟನ್ ಎಲ್ಲ 60 ರೂಪಾಯಿ, 70 ರೂಪಾಯಿ. ಹಾಫ್ ಎಲ್ಲ ಸಿಗುತ್ತೆ, ಫುಲ್ ಬೇಕಾದ್ರೆ ಫುಲ್ ಸಿಗುತ್ತೆ.
ಓಕೆ ಓಕೆ
ಒಟ್ನಲ್ಲೆಲ್ಲ ಊಟ ಮಾಡ್ಬೋದು, ಚೆನ್ನಾಗಿರುತ್ತೆ.
ಓಕೆ. ಒಳ್ಳೆ ಫ್ರೆಶ್ ಆಗಿರೋ ಐಟಮ್ ಸಿಗುತ್ತೆ.
ಫ್ರೆಶ್ ಆಗಿರೋದು ಐಟಮು ಚೆನ್ನಾಗಿರುತ್ತೆ.
ಓಕೆ ಅಣ್ಣ, thank you so much.
70 ರೂಪಾಯಿ.
ಪೀಸ್ಗಳು ತೋರಿಸಿ, ಪೀಸ್ ತೋರಿಸಿ, ಪೀಸ್ ತೋರಿಸಿ.
ಏನಣ್ಣ ಇದು?
ಸರ್ ಬೋಟಿ.
ಬೋಟಿ ಮೇಡಮ್ ನಮಸ್ಕಾರ.
ನಮಸ್ಕಾರ.
ಏನು ಮೇಡಮ್ ತಮ್ಮ ಹೆಸರು?
ಹರ್ಷಿತಾ.
ಹರ್ಷಿತಾ. ಓಕೆ, ಯಾವ ಊರು ತಮ್ಮದು?
ಕೊಳ್ಳೇಗಾಲ.
ಕೊಳ್ಳೇಗಾಲ. ಓಕೆ, ಸೊ ನಿಮ್ಮ ಪ್ರತಿ ಭಾನುವಾರ ಟಿಫನ್ ಅಡ್ಡಾನ ಇದು? ಓಕೆ, ಏನು ಇಷ್ಟ ಆಗುತ್ತೆ ಮೇಡಮ್ ಇಲ್ಲಿ?
ಇಲ್ಲಿ ಇಡ್ಲಿ ಮತ್ತೆ ಬೋಟಿ ಗೊಜ್ಜು, ಕಾಲ್ ಸೂಪು, ಬಿರಿಯಾನಿ ಇಷ್ಟ.
ಹಾಂ, ಓಕೆ, ಬಿರಿಯಾನಿ. ಓಕೆ, ಸೊ ನೀವು ಮನೆಯಲ್ಲಿ ಮಾಡ್ಕೊಳ್ಳೋದಕ್ಕೂ ಇವ್ರದಕ್ಕೂ ಏನಾದರೂ ವ್ಯತ್ಯಾಸ ಇದೆ ಅನ್ಸುತ್ತಾ?
ಇಲ್ಲ, ನಾವು ಮನೇಲಿ ಹೆಂಗ್ ಮಾಡ್ತೀವೋ ಹಂಗೆ ಮಾಡ್ತಾರೆ. ಜಾಸ್ತಿ ಮಸಾಲೆ ಎಲ್ಲ ಏನೂ ಇರಲ್ಲ, ನ್ಯಾಚುರಲ್ ಆಗಿರುತ್ತೆ.
ಹಾಂ ಹಾಂ, ಓಕೆ. ಸೊ ಒಂದ್ಸಲ ತಿಂದರೆ ಮತ್ತೆ ಮತ್ತೆ ತಿನ್ಬೇಕನ್ಸುತ್ತೆ ಪ್ರತಿ ವಾರ.
ಅದಕ್ಕೆ ವೀಕ್ಲಿ ಬರ್ತಾ ಇರ್ತೀವಿ. ಹಾ.
ಓಕೆ, ಪುಟ್ಟ ಮಾತಾಡ್ತಾಳ? ಹಾಯ್ ಪುಟ್ಟು, ಏನು ನಿನ್ನ ಹೆಸರು?
ಇಲ್ಲ.
Khushi.
ಖುಷಿ. ಎಷ್ಟನೇ ಕ್ಲಾಸ್ ನೀನು?
Seconds.
Second standard.
Second standard. Okay, ಯಾವ ಸ್ಕೂಲು?
Suman's Corner.
Okay, ಕೈ ಬಿಡು, ನಾ ಹಿಡ್ಕೋತೀನಿ, ಪರವಾಗಿಲ್ಲ. ಓಕೆ, ನಿನಗೆ ಏನು ಇಷ್ಟ ಆಗುತ್ತೆ ಇಲ್ಲಿ?
ಬೋಟಿ ಗೊಜ್ಜು, ಇಡ್ಲಿ.
ಬೋಟಿ ಗೊಜ್ಜು ನಿಂಗೆ ಭಾಳ ಫೇವ್ರೇಟಾ ಇಲ್ಲಿ? ವೆರಿ ನೈಸ್.
ಕೈಮಾ ಉಂಡೆ ಅಂತೂ ತುಂಬಾ ಇಷ್ಟ.
ಕೈಮಾ ಉಂಡೆನಾ?
ಹಾ.
ಓಕೆ, ರೇಟ್ ಏನು ಅನಿಸುತ್ತೆ ಮೇಡಮ್?
ರೇಟು ಪರವಾಗಿಲ್ಲ.
ಪರವಾಗಿಲ್ಲ, ರೀಸನಬಲ್.
ಹೌದು.
ಓಕೆ ಸರ್, ನಮಸ್ಕಾರ.
ಹೌದು, ಹೇಳಿ ಸರ್.
ನಿಮ್ಮ ಇಡೀ ಫ್ಯಾಮಿಲಿಯವ್ರು ಬರ್ತೀರಾ ಸರ್ ಇಲ್ಲಿಗೆ?
ಹೌದು ಹೌದು, ವಾರ ವಾರ ಬರ್ತೀವಿ.
ಓಕೆ, ವಾರ ವಾರ ಬನ್ನಿ, ಕೂತ್ಕೊಳ್ಳಿ ಬನ್ನಿ.
ತುಂಬ ಚೆನ್ನಾಗಿದೆ. ಪರವಾಗಿಲ್ಲ ಪರವಾಗಿಲ್ಲ.
ಓಕೆ, ಸೊ ಏನು ಅನ್ಸುತ್ತೆ ಸರ್ ನಿಮ್ಗೆ ಇಲ್ಲಿ ಫುಡ್ಡು?
ಹಾಂ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ,
ಆ್ಯಕ್ಚುಲಿ ಬೆಂಗಳೂರಲ್ಲಿ ಎಲ್ಲಾದರೂ ಒಳ್ಳೆ ಫುಡ್ ಎಲ್ಲಿ ಸಿಗುತ್ತೆ ಅಂದ್ರೆ ನಿಮ್ಮನ್ನೇ ಕೇಳಬೇಕು, ಯಾಕೆಂದ್ರೆ ಹುಡ್ಕಾಡ್ಕೊಂಡು ಹೋಗು ಟಿಫನ್ ಮಾಡ್ತೀರಲ್ಲ, ಸೊ ಅದಕ್ಕೆ ಮನೆಯವ್ರನ್ನ ಕರ್ಕೊಂಬಂದಿದ್ದೀರಾ ಇವತ್ತು.
ಚೆನ್ನಾಗಿದೆ. ಹೌದು, ಖಂಡಿತ. ಹೌದು, ಫೇಮಸ್. ವಾರ ವಾರ ಬರ್ತೀವಿ.
Okay okay, right sir, right.
ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ, ಸೊ ನೀವು ಹೊರಗಡೆನೂ ಬೇರೆ ಕಡೆ ಎಲ್ಲ ಟಿಫನ್ನು ಊಟ ಮಾಡಿರ್ತೀರ, ಸೊ ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ.
ಹಾಂ, ತುಂಬ ಕಡೆ ಮಾಡಿದ್ದೀವಿ, ತುಂಬ ಕಡೆ ಮಾಡಿದ್ದೀವಿ. ಚೆನ್ನಾಗಿದೆ, ರೇಟು ರೀಸನೇಬಲ್, ತುಂಬ ಚೆನ್ನಾಗಿ ಮಾಡ್ತಾರೆ.
ಓಕೆ ಓಕೆ, ಹ್ಞೂ ಹ್ಞೂ ಅದು ಸೂಪ್ ಅಂತೂ ಬರೀ ಭಾನುವಾರ ಮಾತ್ರ ಅಂತ, ಉಳಿದ ದಿನ ಮಾಡಲ್ಲ ಅಂತ.
ಹಾಂ ಹೌದು, ಭಾನುವಾರ ಮಾತ್ರ. ಹೌದು, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ.
Okay
ತುಂಬ ಜನ ರಶ್ ಇದೆ, ಕ್ರೌಡ್ ಇದೆ, ನಿಲ್ಸ್ಕೊಳ್ಳೋಕ್ಕೆ ಜಾಗ ಇರಲ್ಲ.
okay okay, right sir, thank you.
ಹಾಂ, Okay, thank you. ಬನ್ನಿ, ನೀವು ಮಾಡಿ.
ಏ ಮಾಡ್ತೀವಿ ಮಾಡ್ತೀವಿ, thank you ಪುಟ್ಟ, thanks ಅಣ್ಣ. ಎಲ್ಲ ಮನೆ ಮಸಾಲ ಅನ್ಸುತ್ತೆ.
ಎಲ್ಲ ಮನೆದೆ ಸರ್, ಹೋಮ್ ಮೇಡೆ, ಯಾವುದು ರೆಡಿಮೇಡ್ ಇಲ್ಲ.
ಹಾಂ ಹಾಂ,
30 ವರ್ಷದ ಹೋಟ್ಲು, ಮೀಸೆ ಹೋಟ್ಲು, ಹಳೆ ಮೀಸೆ ಹೋಟ್ಲು ಅಂತ ಹೆಸರು, ಬಸವರಾಜ್ ಮೀಸೆ ಹೋಟೆಲ್ ಅಂತ.
ಓಹೋ ಓಹೋ.
ಅಣ್ಣ ನಮಸ್ಕಾರ.
ನಮಸ್ತೆ, ಹೇಳಿ ಸರ್.
ಏನಣ್ಣ ಸಂಡೇ ಬಂದರೆ ಈಗ ಅವಲಳ್ಳಿ ಪಾರ್ಕ್ ಮುಂದೆ ನಿಮ್ಮ ನಾನ್ ವೆಜ್ ಜಾತ್ರೆ ಅಂತಲೇ ಹೇಳ್ಬೋದು.
ಸರ್, ಇದು ಹೇಳಬೇಕು ಅಂದರೆ ಇದು ನಮ್ಮ ಬಾಬಾವರು ಮಾಡಿರೋದು ಸರ್, ಬಸವರಾಜ್ ಮೀಸೆ ಅಂತ.
ಹಾಂ ಹಾಂ
ಅದನ್ನು ನಾವು ಅದೇ ಥರ ಕಂಟಿನ್ಯೂ ಮಾಡ್ಕೊಂಡು ಕೊಡ್ಕೊ ಬರ್ತಿದ್ದೀವಿ ಸರ್.
ಹ್ಞೂ ಓಕೆ. ಏನಣ್ಣ ನಿಮ್ಮ ಹೆಸರು?
ಸರ್, ನನ್ನ ಹೆಸರು ಅನಿಲ್ ಕುಮಾರ್ ಅಂತ.
ಯಾವ ಊರಣ್ಣ ತಮ್ಮದು?
ಸರ್, ಪಾಂಡವಪುರ ತಾಲೂಕು, ನಳ್ಳಿನಹಳ್ಳಿ ಗ್ರಾಮ.
ಓಕೆ. ಎಷ್ಟು ವರ್ಷ ಆಯ್ತಣ್ಣ ಇಲ್ಲಿ ಹೋಟೆಲ್ ಮಾಡಿ?
ಸರ್, ಅವರು 25 ವರ್ಷದ ಹಿಂದೆ ನಡೆಸ್ತಿದ್ರು.
ಇಲ್ಲೇ ಇದೇ ಜಾಗನೇ?
2010ರಲ್ಲಿ ನಮಗೆ ಕೊಟ್ಟಿದ್ರು. ಹೌದು, 2010ರಲ್ಲಿ ನಮಗೆ ಬಿಟ್ಕೊಟ್ಟಿದ್ದಾರೆ.
ಓಕೆ ಓಕೆ ಓಕೆ.
2010ರಿಂದ ನಡ್ಸ್ಕೊ ಬರ್ತಾಯಿದ್ದೀವಿ.
ಏನು ವಿಶೇಷ ನಿಮ್ಮ ಹೋಟೆಲ್ದು? ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ 3 ಟೈಮು ಇರುತ್ತಾ ಹೇಗೆ?
ಅಂದರೆ ಸರ್, ಇದು ಸಂಡೇ ಬೆಳಗ್ಗೆ ಮಾತ್ರ ಇದಿರುತ್ತೆ ಕಾಲ್ ಸೂಪು. ವಾರದಲ್ಲಿ ಒಂದೇ ದಿವಸ ಇದು.
ಓಕೆ.
ಮೊದಲು ಮಾಡ್ತಿದ್ದೋ, ಸ್ವಲ್ಪ ಹೆಲ್ತ್ ಸಮಸ್ಯೆಯಿಂದ, ಆರೋಗ್ಯ ಸಮಸ್ಯೆಯಿಂದ ವಾರದಲ್ಲಿ ಒಂದು ದಿವಸ ಕಂಟಿನ್ಯೂ ಮಾಡ್ತಾಯಿದ್ದೀವಿ.
ಹಾಂ ಹಾಂ ಹ್ಞೂ ಹ್ಞೂ ಓಕೆ
ಮಧ್ಯಾಹ್ನ ಟೈಮ್ ಡೈಲಿ ಇರುತ್ತೆ, ಸೋಮವಾರ ಬಿಟ್ಟು. ಸೇಮ್ ಊಟ, ಮುದ್ದೆ, ರೈಸು, ಪರೋಟ, ಮಟನ್, ಚಿಕನ್, ಬೋಟಿ, ತಲೆ ಕೈಮಾ.
ಓಕೆ ಓಕೆ. ಹ್ಞೂ
ಅದು 11:30ರಿಂದ 5 ಗಂಟೆ ಗಂಟೆ ಇರುತ್ತೆ.
ಹ್ಞೂ ಹ್ಞೂ
ಸಂಡೇ ಕಾಲ್ ಸೂಪು, ತಟ್ಟೆ ಇಡ್ಲಿ, ಕೈಮಾ, ಚಿಕನು, ಬೋಟಿ, ಕುಷ್ಕ ಬಿರಿಯಾನಿ. ಇದು ಸಂಡೇ ಸಂಡೇ ಮಾತ್ರ ಸ್ಪೆಷಲಾಗಿ ಮಾಡೋದು ಸರ್.
ಓಕೆ.
ವಾರದಲ್ಲಿ ಒಂದು ದಿವಸ ಮಾತ್ರ ಇದು.
ಓ
ಸಾಯಂಕಾಲ ಕುಷ್ಕ ಬಿರಿಯಾನಿ, ಕಬಾಬ್, ಎಗ್ ರೈಸ್ ಮಾಡ್ತೀವಿ. ಅಂದರೆ ಜಾಗ ಅಲ್ಲಿ ಮೇಲ್ಗಡೆ ಸರ್, ನಂದಿನಿ ಬೂತ್ ಪಕ್ಕ ಅದು.
ಹ್ಞೂ ಹ್ಞೂ ಓಕೆ ಓಕೆ
ಬೆಳಗ್ಗೆ ಟೈಮು ಇಲ್ಲಿ ಸರ್.
ಓಕೆ. ಅಣ್ಣ ನಮಸ್ಕಾರ.
ಹಾಂ ಹೇಳಿ.
ಏನಣ್ಣ ನಿಮ್ಮ ಹೆಸರು?
ಗಣೇಶ್ ಅಂತ.
ಏನು ಕುಡಿತಾ ಇದ್ರ ಇವಾಗ?
ಸೂಪು,
ಸೂಪು. ಯಾವ್ದ್ರದ್ದು ಅದು? ಚಿಕನ್ದ ಮಟನ್ದ?
ಮಟನ್ ಕಾಲ್ soup.
Mutton. ಕಾಲ್ ಸೂಪ್ ಅಂದರೆ ಮಟನ್ದೇನ ಬರೋದು, ಚಿಕನ್ದು ಬರೋಲ್ಲ.
ಹಾಂ, ಕಾಲ್ ಸೂಪ್
ನಮಗೆ ಗೊತ್ತಿಲ್ಲ ಸಾರಿ, ತಪ್ಪು ತಿಳ್ಕೊಬೇಡಿ. ಓಕೆ. ಏನಣ್ಣ ವಿಶೇಷ ಈ ಹೋಟೆಲ್ ಇಷ್ಟೊಂದು ಜನ ಇದ್ದಾರೆ?
ಎಲ್ಲ ಒಳ್ಳೆ ಟೇಸ್ಟ್ ಕೊಡ್ತಾರೆ.
ಹಾಂ
ಮಧ್ಯಾಹ್ನ ಊಟ ಎಲ್ಲ ಜಾಸ್ತಿ ಇಲ್ಲೇ ಮಾಡೋದು ನಾವು.
ಹ್ಞೂ ಹ್ಞೂ ಹ್ಞೂ
ಸೂಪು ಪ್ರತಿಯೊಂದು, ಬೋಟಿ, ಚಿಕನ್ ಫ್ರೈ, ಮಟನ್ ಸಾಂಬಾರು ಎಲ್ಲ ಚೆನ್ನಾಗಿ. ಭಾನುವಾರ ಟೈಮ್ ಬೆಳಗ್ಗೆ ಇರುತ್ತೆ, ಡೈಲಿ ಮಧ್ಯಾಹ್ನ ಟೈಮ್ ಇರುತ್ತೆ.
ಹಾಂ. ಓಕೆ ಓಕೆ
ಭಾನುವಾರ ಡಿಶಸ್ ಕಾಲು ಸೊಪ್ಪು ಎಲ್ಲ ಚೆನ್ನಾಗಿರುತ್ತೆ. ಇಡ್ಲಿ, ಕಾಲು ಸೊಪ್ಪು ಚೆನ್ನಾಗಿರುತ್ತೆ.
ಓಕೆ. ಹಾಂ ಹಾಂ. ಓಕೆ
ಹಂಗಾಗಿ ನಾವು ಎಲ್ಲೇ ಹೋದರೂ ಇಲ್ಲೇ ಬರೋದು, ಜಾಸ್ತಿ ಇಲ್ಲೇ ಬರೋದು, ಎಲ್ಲೂ ಹೋಗಲ್ಲ.
ಓಕೆ. ಎಷ್ಟಣ್ಣ ಒಂದು ಸೂಪ್ ಇಲ್ಲಿ?
20 ರೂಪಾಯಿ ಒಂದು plain soup, cheap and best,
ಹಾಂ. ಓಹೋ, ಓಕೆ ಓಕೆ ಓಕೆ.
ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಕೊಡುತ್ತೆ.
ಈಗ ಲೆಗ್ ಪೀಸ್ ತೊಗೋತೀವಿ ಅಂದರೆ ಎಷ್ಟಾಗುತ್ತೆ?
ಇಲ್ಲಿಗೆ ಹೋಗೋದು 100 ರೂಪಾಯಿ ಏನಾಗುತ್ತೆ.
100 ರೂಪಾಯಿ. ಓಕೆ. ಸೊ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ಒಳ್ಳೆ ನಾನ್ ವೆಜ್ ಸಿಗುತ್ತೆ.
ನಾನ್ ವೆಜ್ ಒಳ್ಳೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ನಾಟಿ ಸ್ಟೈಲ್ ಥರ.
ಓಕೆ ಓಕೆ. ದಿನ ಮಧ್ಯಾಹ್ನ ಅಂದರೆ ಏನೇನು ಸಿಗುತ್ತಣ್ಣ?
ಮಧ್ಯಾಹ್ನ ಎಲ್ಲ ಐಟಮು ಸಿಗುತ್ತೆ, ಮಟನಿಂದ ಹಿಡಿದು ಎಲ್ಲ ಬೋಟಿ, ತಲೆ ಮಾಂಸ, ಚಿಕನ್ ಫ್ರೈ, ಗುಂಟೂರು ಚಿಕನ್ ಎಲ್ಲ ಸಿಗುತ್ತೆ.
ಹಾಂ.
ಎಲ್ಲ ಒಳ್ಳೆ ಟೇಸ್ಟ್ ಇರುತ್ತೆ.
ಓ ರೈಟ್.
ಹಂಗಾಗಿ ನಾವು ಇಲ್ಲೇ ಬರೋದು, ಎಲ್ಲೂ ಹೋಗಲ್ಲ ಜಾಸ್ತಿ.
ಓಹೋ ಹೋ.
ಹಂಗೆ.
ನಾನ್ ವೆಜ್ ಅಂದರೆ ಇಲ್ಲಿ, ಇಲ್ಲಾಂದರೆ ಮನೆ.
ಹಾಂ, ಹೌದು,
ಸೂಪರ್. ಓಕೆ, thanks ಅಣ್ಣ.
ಚೆನ್ನಾಗಿರುತ್ತೆ.
ಕಾಲು ಸೂಪು ಇಡ್ಲಿನಾ?
Rate ಎಷ್ಟೆಷ್ಟು ಇರುತ್ತೆ
ಸರ್? ರೈಟು ಬೋಟಿ ಬಂದು 160 ಫುಲ್ ಪ್ಲೇಟು, ಹಾಫ್ 80, ತಲೆ ಮಾಂಸನೂ 160, ಹಾಫ್ 80, ಮಟನ್ ಹಾಫ್ 150 ಫುಲ್ಲು 300 ರೂಪಾಯಿ, ಕೈಮಾ 120 ಫುಲ್ಲು 4 ಪೀಸ್ ಬರುತ್ತೆ, 2 ಪೀಸು 60 ರೂಪಾಯಿ.
ಹ್ಞೂ ಹ್ಞೂ ಹ್ಞೂ
ಚಿಕನು 120, Pepper chicken, Guntur chicken 140 full half half 70, pepper chicken 60, Guntur chicken half 70, ಆ ಥರ.
okay. ಹ್ಞೂ ಹ್ಞೂ okay
ಕುಷ್ಕ 60, ಬಿರಿಯಾನಿ 100 ರೂಪಾಯಿ.
ಓಕೆ. ಇಲ್ಲಿ ವಾಸನೆ ನೋಡಿದ್ರೆ ಘಮ್ ಅಂತ ಯಾರು ತಿಂದೇ ಇರೋರು ತಿನ್ಬೇಕು, ಹಂಗೆ ಆಸೆ ಬರುತ್ತೆ.
ಸರ್ ಇದೇನು ಗೊತ್ತಾ ಸರ್, ರೆಡಿಮೇಡ್ ಅಂತೂ ಹಾಕಲ್ಲ. ಈ ಧನಿಯಾ ಮೆಣಸಿನ್ಕಾಯಿ ಪ್ರತಿಯೊಂದು ನಾವು ಒಣಗಿಸಿ ಪುಡಿ ಮಾಡಿಸ್ಕೊಂಡು ಹಾಕೋದು ಅದೊಂದು.
ಹಾಂ ಓಕೆ. ಹಾಂ
ಮತ್ತು ಏನೇ ಗರಂ ಮಸಾಲ ಅವು ಇವು ಯೂಸ್ ಮಾಡೋದ ಸರ್, ಇರೋದು ಹೇಳ್ಬೇಕು. ಇದೆಲ್ಲ ಗಿರಾಕಿ ಬರಲಿ ಅಂತ ಹೇಳ್ತಾ ಇರೋದಲ್ಲ, ನಾವು ಮನೇಲಿ ಯಾವ ರೀತಿ ಮಾಡ್ತಾಯಿದ್ದೀವಿ ಆ ರೀತಿ ಮಾಡ್ತಾಯಿದ್ದೀವಿ ಸರ್.
okay okay okay
ಆ taste ಅದು ನೋಡಿಕೊಂಡು ಅವರೇ ವಿಶ್ವಾಸ ಮೇಲೆ ಗಿರಾಕಿ ಬರ್ತಾರೆ ಸರ್.
okay ಓಕೆ. ಎಲ್ಲ ರೆಗ್ಯುಲರ್ ಕಸ್ಟಮರೇ, ಎಲ್ಲೇ ಬೇರೆ ಬೇರೆ ಕಡೆಯಿಂದ ಬರ್ತಾ ಇದ್ದಾರೆ ದೂರದಿಂದ.
Sir regular customer sir. Sir 90% regular customer sir, ಇರೋದು ಹೇಳ್ಬೇಕು.
ಓಕೆ.
ಯಾಕೆಂದರೆ ಇದು 25 ವರ್ಷ ಹಳೆ ಹೋಟ್ಲು, ಅವ್ರನ್ನೇ ನಮ್ಮ ಬಾವರ್ನೇ ಇನ್ನೂವರೆಗೂ ಕೇಳ್ತಾರೆ, ಅವ್ರನ್ನ ಕೇಳ್ಕೊಂಡು ಇವತ್ತಿನವರೆಗೂ ಬರ್ತಾರೆ.
ಹಾಂ ಹಾಂ ಹಾಂ
ಇವತ್ತು ಸುಧಾ ಎಷ್ಟೋ ಜನ ಅವ್ರನ್ನೂ ಕೇಳ್ತಾರೆ, ಎಲ್ಲೋದ್ರು ಊರಿಗೆ ಹೋದ್ರ ಅಂತ.
ಓಕೆ.
ಊರಲ್ಲಿದ್ದಾರೆ ಅವರು ಸರ್, ಊರಲ್ಲಿ ವ್ಯವಸಾಯ ಮಾಡ್ತಾರೆ
ಅವ್ರು ಏನು ಮಾಡ್ತಾ ಇದ್ದಾರೆ ಸರ್ ಈಗ? ಓಕೆ. ತಾವು ಏನು ಓದಿದ್ದೀರಾ ಸರ್ ಆ್ಯಕ್ಚುಲಿ?
ಸರ್.
ಏನು ಓದಿದ್ದೀರಿ ತಾವು?
ಸರ್ ನಾವು ಓದಿಲ್ಲ, 8ನೇ ಕ್ಲಾಸ್ ಮಾತ್ರ ಓದಿದ್ದು
8ನೇ ಕ್ಲಾಸು. ಈಗ ಎಷ್ಟು ಜನ ವರ್ಕ್ ಮಾಡ್ತಾರೆ ನಿಮ್ಮಲ್ಲಿ?
ಸರ್. 5 ಜನ ಇದ್ದಾರೆ, ಅಂದರೆ 3 ಜನ ಕೆಲಸದವರು, ಒಬ್ಬ ಅಕ್ಕನ ಮಗ, ನಮ್ಮ ಮಿಸ್ಸಸ್ಸು, ನಾವು.
5 ಜನ. ಹಾಂ ಓಕೆ ಓಕೆ. ಸೊ ಇಡೀ ಕುಟುಂಬದವರೇ ನಿಂತ್ಕೊಂಡು ಮಾಡ್ತಾ ಇರೋ ಹೋಟೆಲ್ ಇದು, ಫ್ಯಾಮಿಲಿನೇ.
ಹೌದು ಸರ್, ಫ್ಯಾಮಿಲಿ ಮಾಡ್ತಾ ಇರೋದು. ಹೌದು ಸರ್.
ಓಕೆ.
ಸೇರು ಬರ್ಬೇಕಂಡ್ರಣ್ಣ ಒಂದು 5 ನಿಮಿಷ ಇರೋಣ ಸೇರು.
ಸೊ
ಸರ್ ಹಿಂಗೆ ನ್ಯಾಚುರಲ್ ನಮ್ಮ ಬಾವರ ಹತ್ರ ನೋಡ್ಕೊಳ್ಳಿ ಸರ್, ಅದು ನಮ್ಮ ಗಾಡಿ ಬಿಟ್ಕೊಟ್ಟಿದ್ದಾರಲ್ಲ ಅವ್ರ ಹತ್ರ ನೋಡ್ಕೊಂಡು ಇದು ಮಾಡಿ.
ಹಾಂ ಹಾಂ ಓಕೆ ಓಕೆ. ಮೋಸ್ಟ್ಲಿ ಭಾನುವಾರ ಬಂದರೆ ಒಂದು 11, 10:30ಗೆ ಎಲ್ಲ ಖಾಲಿ ಆಗ್ಬಿಡುತ್ತೇನಪ್ಪ.
ಹಾಂ ಸರ್, ಭಾನುವಾರ ನೀವೇ ನೋಡ್ತಿದ್ದೀರಲ್ಲ ಸರ್, ನಮ್ಮದೇನು ವಿಡಿಯೋ ಮಾಡಿ ಗಿರಾಕಿ ಹೆಸರು ಮಾಡಬೇಕು ಅಂತೇನಿಲ್ಲ, ಆಲ್ರೆಡಿ ಹೆಸರಿದೆ.
ಓಕೆ. ತಿರ್ಗಾ ಮಧ್ಯಾಹ್ನ ಸಾಯಂಕಾಲ. ಹಾಂ okay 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 right ಓಕೆ.
ನೀವೇನೋ ಖುಷಿ ಮಾಡ್ತಾಯಿದ್ದೀರಾ ಮಾಡಿ, ನಿಮಗೂ ಒಂದು ಒಳ್ಳೇದಾಗಲಿ, ನಮಗೂ ಒಳ್ಳೇದಾಗಲಿ ಅಣ್ಣ.
ಏನಂದ್ರೆ ನಿಮ್ಮ ಇವ್ರ ಹೆಸರು? ಮೀಸೆ?
ಸರ್ ಮೀಸೆ ಹೋಟೆಲ್ ಅಂತ ಇದು, ಹಳೆ ಮೀಸೆ ಹೋಟೆಲ್ ಅಂತ, Basavaraj ಅವ್ರ ಹೆಸರು.
ಓಕೆ ಓಕೆ, ಮೀಸೆ hotel. Okay okay okay.
ಕಾಳಕ ಬರಕ ಸೋಪ್ ಯಾರು
ಹಾಂ ಅಣ್ಣ, ಕಸ್ಟಮರ್ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಸರ್? ಕಸ್ಟಮರೇ ದೇವರು ಸರ್, ನಮ್ದೇನಿದೆ ಸರ್, ಅವರು ಪ್ರೋತ್ಸಾಹ ಇರಲ್ವ ಸರ್.
ಓಕೆ. ಹಾಂ ಹಾಂ
ಈಗ ಅವ್ರು ಊಟ ಮಾಡಿ ಪ್ರೋತ್ಸಾಹ ಕೊಟ್ರೆ ತಾನೇ ನಾವು ಟೇಸ್ಟ್ ಕೊಡೋಕ್ಕಾಗೋದು.
ಕರೆಕ್ಟ್.
ನಾವೇನೇ ಟೇಸ್ಟ್ ಕೊಟ್ರು ಅವರೇ ಇಲ್ಲ ಅಂದಾಗ ನಾವೇನು ಮಾಡೋಕ್ಕಾಗದ ಸರ್. ಕಸ್ಟಮರ್ ಇದ್ರೇ ನಾವು ಟೇಸ್ಟ್ ಕೊಡೋಕ್ಕಾಗೋದು. ಅವರಿಂದ ಆದಾಯ ಬರೋದ್ರಿಂದ, ಲಾಭದಿಂದ ಅವ್ರು ಬಂದು ಖುಷಿಯಿಂದ ಊಟ ಮಾಡ್ಕೊಂಡು ಹೋಗ್ತಾರಲ್ಲ, ಅದೇ ಸಮಾಧಾನ ಸರ್ ನಮಗೆ.
ಹಾಂ ಹಾಂ
ಕಸ್ಟಮರೇ ದೇವರು, ಒಂದು ಮಾತು ಹೇಳ್ಬೇಕು ಅಂದರೆ ಸರ್.
ರೈಟ್ ಅಣ್ಣ, thank you so much ಅಣ್ಣ.
ಒಂದು 2 ನಿಮಿಷ ಅಣ್ಣ ಕೊಡ್ತಾರೆ. ಯಾಕೆ ಸೇರುವ ಇಲ್ಲದೆ ನಾನು ಕೊಡೋಕೆ ಮನ್ಸು ಬರ್ತಾಯಿಲ್ಲ, ಅದಕ್ಕೋಸ್ಕರ.
ಕೇಳಿದ್ರಲ್ಲ ಆತ್ಮೀಯರೇ, ಇದು ಮೀಸೆ ಹೋಟೆಲ್ ಅಂತಾನೆ ಫೇಮಸ್ಸು. ಗಿರಿನಗರದಲ್ಲಿ ಅವಲಳ್ಳಿ BDA park opposite ಮತ್ತು ಬಸ್ ಸ್ಟ್ಯಾಂಡ್ ಇದೆ, ಬಸ್ ಸ್ಟ್ಯಾಂಡ್ ಆಪೋಸಿಟು. ಸೊ ನೀವು ಕೂಡ ಬನ್ನಿ. ಈ ಪ್ರತಿ ಭಾನುವಾರ ಬಂದರೆ ಕಾಲ್ ಸೂಪ್ ಸಿಗುತ್ತೆ, ಅಥವಾ ಸೋಮವಾರ ಬಿಟ್ಟು ಉಳಿದ ದಿನ ಮಧ್ಯಾಹ್ನ ಬಂದರೆ ಒಳ್ಳೆ ನಾನ್ ವೆಜ್ ಊಟ ಸಿಗುತ್ತೆ ಪಕ್ಕಾ ನಾಟಿ ಸ್ಟೈಲಲ್ಲಿ, ಅದು ರೀಸನಬಲ್ ಪ್ರೈಸಲ್ಲಿ. ಖಂಡಿತ ಬನ್ನಿ, ಊಟ ಮಾಡಿ ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ವಿಡಿಯೋ ಜೊತೆ, ವಿಶೇಷವಾದ ಕಥೆ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.